BB ಸಮೂಹ ಸಂಸ್ಥೆ ಅಧ್ಯಕ್ಷನಾಗಿ ಮಾತಾಡ್ತಿದ್ದೇನೆ. ನಿನ್ನೆ ನಮ್ಮ ಕಾಲೇಜಲ್ಲಿ ಒಂದು ಇನ್ಸಿಡೆಂಟ್ ಆಯಿತು. ಒಬ್ಬ BSc nursing college ವಿದ್ಯಾರ್ಥಿನಿ ನಮ್ಮಲ್ಲಿ ಹೋದ ವರ್ಷ 24-25ಕ್ಕೆ ಬಂದು ಅಡ್ಮಿಷನ್ ತೊಗೊಂಡ್ಲು. ಆಕೆ ಗೌರ್ಮೆಂಟ್ ಸೀಟು ಸಿಗಲಿಲ್ಲ. ಮ್ಯಾನೇಜ್ಮೆಂಟ್ ಸೀಟಲ್ಲಿ ಪ್ರತಿ ವರ್ಷ ಗೌರ್ಮೆಂಟು ಯೂನಿವರ್ಸಿಟಿ ಫಿಕ್ಸ್ ಮಾಡಿದ ಪ್ರಕಾರ ಒಂದು ವರ್ಷಕ್ಕೆ ಲಕ್ಷ ರೂಪಾಯಿ ಫೀಸ್ ಕಟ್ಟಿ 4 ವರ್ಷಕ್ಕೆ ಫೀಸ್ ಕಟ್ಕೊಂಡು ಕೋರ್ಸ್ ಮುಗಿಸ್ಕೊಂಡು ಹೋಗ್ಬೇಕಾಯ್ತು. ಅವಳು ಬರೀ 10,000 ರೂಪಾಯಿ ಫೀಸ್ ಕಟ್ಟಿ ಬರೀ 3 ತಿಂಗಳ ನಮ್ಮ ಕಾಲೇಜಿಗೆ ಬಂದು ಓದಿ ನಂತರ ಆಕಿ ಕಾಲೇಜಿಗೆ ಬರೋದು ಡಿಸ್ಕಂಟಿನ್ಯೂ ಮಾಡಿದ್ಲು. ಡಿಸ್ಕಂಟಿನ್ಯೂ ಮಾಡಿ ಮತ್ತೇನೋ ಎಂಟ್ರೆನ್ಸು ಬರೆದು ಬೇರೆ ಗದಗಿನಲ್ಲಿ ಕಾಲೇಜ್ ಈ ವರ್ಷ ಸಿಕ್ಕಿದೆ, ನನಗೆ TC ಕೊಡಿರಿ, ನಂದು ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್ ಕೊಡಲಿ ಅಂತ ಬಂದ್ಲು. <clears throat> ನಾವಂದ್ವಿ, ಸ್ಕೂಲು ಮತ್ತು ಸಂಸ್ಥೆಯ ನಿಯಮ ಪ್ರಕಾರ ನೀವು ಒಂದು ವರ್ಷದ ಅಟ್ಲೀಸ್ಟ್ ಫೀಸ್ ಕಟ್ಟಿ ನಿಮ್ಮ ಒರಿಜಿನಲ್ ಡಾಕ್ಯುಮೆಂಟ್ಸು TC ತಗೊಂಡು ಹೋಗ್ಲಿಕ್ಕೆ ನಾವು ಅವರಿಗೆ ಇದು ಆಗ್ರಹ ಮಾಡಿದ್ವಿ. ಅವ್ರು ನಮ್ಮ ತಗ ದುಡ್ಡಿಲ್ಲ, ನಮಗೆ ಆಗ್ತಾಯಿಲ್ಲ, ಸೊ ನಾವು ಕೊಡೋಕ್ಕಾಗಲ್ಲ ಅಂತಂದ್ರೆ, ಇಲ್ಲಮ್ಮ ಸ್ವಲ್ಪ ಏನೋ ನಾವು ಮಾಡ್ಬೇಕಾಗ್ತದೆ, ಇಲ್ಲಾಂದ್ರೆ ಓದೋಕ್ಕಾಗಲ್ಲ, ಹಣಕಾಸಿನ ತೊಂದರೆ ಇತ್ತಂದ್ರೆ ನಾವು ಖುದ್ದಾಗಿ ನಮ್ಮ ಸಂಸ್ಥೆ ಪರವಾಗಿ ನಾನು ನಿನಗೆ 4 ವರ್ಷ ಫ್ರೀ ಉಚಿತ ಶಿಕ್ಷಣ ಕೊಡ್ತೀನಿ. ಕೊಟ್ಟ ನಂತರ ಅದು ಪಡೆದು ಪದವಿ ಆದ ನಂತರ ನಮ್ಮ ಸಂಸ್ಥೆಗೆ ಆ್ಯಸ್ ಎ ಟೀಚರಾಗಿ 3 ವರ್ಷ ಕೆಲಸ ಮಾಡಿ ಆಮೇಲೆ ನಿಮ್ಮದು ಡಿಗ್ರಿನೂ ಈ ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸು ಅಂತ ಹೇಳಿದ್ದೆ. ಅವರು ನನಗೆ ಅದನ್ನು ಬೇಡ, ನನಗೆ ಕೋರ್ಸ್ ಇಂಟ್ರೆಸ್ಟ್ ಇಲ್ಲ, ನನಗೆ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಇದು ಟಫ್ ಆಗ್ತದೆ ಅಂತಂದು ಬಿಟ್ಟು ಬರೀ TC ಅಷ್ಟೇ ಕೇಳೋಕ್ಕೆ ಇದು ಮಾಡಿದ್ಲು. ಹಂಗಾದ್ರೆ TC ಕೊಡೋಕ್ಕೆ ನಾನು ಒಪ್ತೀನಿ, ನನಗೇನು TC ಇಟ್ಕೊಂಡು ನಮಗೇನು ಇದ್ರ ಲಾಭ ಇರೋಂಗಿಲ್ಲ, ನೀವು ಅದ್ರ ಪ್ರಕಾರ ಒಂದು ವರ್ಷದ ದುಡ್ಡು ಕಟ್ಟು ಒಯ್ಯಿರಿ ಅಂತ ಹೇಳಿದ್ದೆ. ಅವಳು ತಾಯಿ ಆ ಪೂರ್ತಿ ಎಮೋಷನಲ್ ಆಗಿಬಿಟ್ಟು ನನ್ನ ತಕ್ಕ ದುಡ್ಡಿಲ್ಲ, ನನ್ನ ತಕ್ಕ ಏನಿಲ್ಲ, ನನ್ನ ತಕ್ಕ ಇರೋ ಅಂತಂದು ಕಿವಿ ಓಲೆ ಬಡ ಬಡ ಬಿಚ್ಚಿ ನನ್ನ ಟೇಬಲ್ ಮೇಲೆ ಇಟ್ಲು. ನಾನು ಕೇಳಿಲ್ಲ, ಡಿಮ್ಯಾಂಡ್ ಮಾಡಿಲ್ಲ. ಅವಳು ಬಡ ಬಡ ಇಟ್ಟು ಈ ಥರ ಅವರು ನಮ್ಮ ಮೇಲೆ ಫಾಲ್ಸ್ ಅಲಿಗೇಷನ್ ಮಾಡಿ ಇದು ನಮ್ಮ ಸಂಸ್ಥೆಗೆ ಇದು ಡ್ಯಾಮೇಜ್ ತರುವಂಗೆ ಮಾಡಿದ್ದಾರೆ ಅಂತ ನಾನು ಕಣಕಲ್ಲಿ ವಿನಂತಿಸುತ್ತೇನೆ.
ಯಾವ ಗೋಲ್ಡ್?
ಅವರು ಗೋಲ್ಡು ಎಲ್ಲ ತಗೊಂಡೋಗಿದ್ದಾರೆ. ಅವರು ಮತ್ತೆ ನಾವು ಗೋಲ್ಡ್ ಇಸ್ಕೊಂಡಿನ ಡಿಮ್ಯಾಂಡ್ ಮಾಡಿಲ್ಲ ಅಂತಂದು ಖುದ್ದಾಗಿ ತಂದೆ ತಾಯಿ ಆ ಹುಡುಗಿ ಮತ್ತು ಪಕ್ಕ ಪಕ್ಕ ಬಂದಿರ್ತಕ್ಕಂಥ ವಿಟ್ನೆಸ್ ಕೂಡ ಸಹಿ ಮಾಡಿ ಆ ದಾಖಲಾತಿ ಕೂಡ ನಮ್ಮಲ್ಲಿ ಇದೆ. ಅವರು ನಾವು ಕೊಟ್ಟಿಲ್ಲ ಅಂತಂದು ಬರ್ಸ್ಕೊಂಡಿದ್ದು ಕೂಡ ದಾಖಲಾತಿ ನಮ್ಮ ತಲೆದೆ. ಅದನ್ನು ಬೇಕಾದ್ರೆ ನಾನು ಪ್ರೆಸ್ಸಿಗೆ ನಾನು ಪ್ರೊಡ್ಯೂಸ್ ಮಾಡ್ತೇನೆ.